ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ News eighteen Digital. ನಾನು ದರ್ಶನ್ ನಾಯ್ಕ್, ಉತ್ತರ ಕನ್ನಡ ಜಿಲ್ಲಾ ವರದಿಗಾರ. ಆ ಇವತ್ತು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಕೇಣಿಯಲ್ಲಿ ಆ ನಿರ್ಮಾಣ ಆಗಲಿರುವಂತಹ ಏನು ಗ್ರೀನ್ಫೀಲ್ಡ್ ಕೇಣಿ ವಾಣಿಜ್ಯ ಬಂದರು ವಿಚಾರವಾಗಿ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಅಂದ್ರೆ ಶುಕ್ರವಾರ ನಿನ್ನೆ ಏನು ಸಾರ್ವಜನಿಕ ಅಹವಾಲು ಸಭೆ ನಡೀತು. ಈ ಸಾರ್ವಜನಿಕ ಅಹವಾಲು ಸಭೆ ಅಂದ್ರೆ ಆ ಪ್ರಾಜೆಕ್ಟ್ ಎಲ್ಲಿ ನಿರ್ಮಾಣ ಆಗುತ್ತೋ ಆ ಭಾಗದ ಸಾರ್ವಜನಿಕರು ಹೆಚ್ಚಾಗಿ ಬಂದು ಅಲ್ಲಿ ಮಾತನಾಡಬೇಕಾದಂತ ಒಂದು ಅವಶ್ಯಕತೆ ಇದೆ. ಕೇವಲ ಕೇಣಿ ಬಗ್ಗೆ ಮಾತನಾಡ್ತಾ ಇಲ್ಲ ನಾನು. ಸಾಮಾನ್ಯವಾಗಿ ಒಂದು ಪ್ರಾಜೆಕ್ಟ್, ಒಂದು ಬಹುಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗ್ಲಿರುವಂತ ಒಂದು ಪ್ರಾಜೆಕ್ಟ್ ಆ ಭಾಗದಲ್ಲಿ ಬಂದ್ರೆ, ನಿರ್ಮಾಣ ಆಗುವಂತ ಒಂದು ಉದ್ದೇಶ ಇದ್ರೆ, ಸಾಧಕ ಬಾಧಕಗಳ ಕುರಿತು ಚರ್ಚೆ ಮಾಡೋ ಒಂದು ವಿಚಾರ ಇದ್ರೆ, ಒಂದ್ ಕಡೆಯಿಂದ ವಿರೋಧ ಇದ್ರೆ, ಇನ್ನೊಂದ್ ಕಡೆಯಿಂದ ಬೆಂಬಲ ಇದ್ರೆ, ಅಲ್ಲಿ ಅದೇ ಭಾಗದ ಜನರು ಬಂದು ಮಾತನಾಡಬೇಕಾದಂತ ಒಂದು ಅವಶ್ಯಕತೆ ಇದೆ. ಅದರ ಜೊತೆಗೆ ಆ ಭಾಗದ ಜನರಿಗೆ ತೊಂದರೆ ಆಗತ್ತೆ ಅಂದ್ರೆ ಆ ಭಾಗದ ಮುಖಂಡರು ಬಂದು ಆ ಸಾರ್ವಜನಿಕ ಅಹವಾಲು ಸಭೆಯಲ್ಲಿ ತಮ್ಮ ಅಭಿಪ್ರಾಯವನ್ನ ಮಂಡಿಸಬೇಕಾಗತ್ತೆ. ಇದು ಇರುವಂತ ಒಂದು ವಿಚಾರ. ಆದ್ರೆ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಕೇಣಿ ಗ್ರಾಮದಲ್ಲಿ ನಿರ್ಮಾಣ ಆಗ್ಲಿರುವಂತ ವಾಣಿಜ್ಯ ಬಂದರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಅಂದ್ರೆ ಶುಕ್ರವಾರ ನಿನ್ನೆ ಸಾರ್ವಜನಿಕ ಅಹವಾಲು ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಇಲ್ಲಿ ಈಗ ವಾಣಿಜ್ಯ ಬಂದರು ನಿರ್ಮಾಣದ ಗುತ್ತಿಗೆಯನ್ನ ಪಡೆದಿರತಕ್ಕಂತ ಜೆ ಎಸ್ ಡಬ್ಲ್ಯೂ ಕಂಪನಿಯ ಸಿಬ್ಬಂದಿಯವರು ಇದ್ರು, ಅದ್ರ ಜೊತೆಗೆ ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾರವರು ಇದ್ರು, ಹಾಗೆ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು ಸಹಿತ ಇದ್ರು. ಇವರ ಸಮ್ಮುಖದಲ್ಲಿ ವಾಣಿಜ್ಯ ಬಂದರು ನಿರ್ಮಾಣದ ಕುರಿತು ಸಾರ್ವಜನಿಕ ಅಹವಾಲು ಸಭೆ ಇತ್ತು. ಈ ಸಾರ್ವಜನಿಕ ಅಹವಾಲು ಸಭೆ ಅಂದ್ರೆ ಸಾಮಾನ್ಯವಾಗಿ ಎಲ್ಲಿ ವಿರೋಧ ವ್ಯಕ್ತವಾಗುತ್ತೋ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಕೇಣಿ ಗ್ರಾಮದಲ್ಲಿ ಬಂದರು ನಿರ್ಮಾಣಕ್ಕೆ ಈಗಾಗಲೇ ಜಾಗವನ್ನ ಗುರುತಿಸಿರತಕ್ಕಂಥದ್ದು. ಈ ಭಾಗದ ಜನರು ಬಂದು ಇಲ್ಲಿ ಅಭಿಪ್ರಾಯವನ್ನ ಮಂಡಿಸಬೇಕಾಗಿತ್ತು. ಆದ್ರೆ ಕೇಣಿ ಗ್ರಾಮದ ಜನರು ಸಾಮಾನ್ಯವಾಗಿ ಮೀನುಗಾರರಾಗಿರ್ಬೋದು, ಅದೇ ರೀತಿ ಬೇರೆ ಬೇರೆಯವರು, ಇವರ ಬದಲಾಗಿ ಜಿಲ್ಲೆಯ ಬೇರೆ ಬೇರೆ ತಾಲೂಕಿನವರು, ಸಂಬಂಧವೇ ಇಲ್ಲದಂತ ಬೇರೆ ಬೇರೆ ತಾಲೂಕಿನವರಾಗಿರ್ಬೋದು, ಕೆಲ ರಾಜಕೀಯ ಮುಖಂಡರಾಗಿರ್ಬೋದು, ಬೇರೆ ಬೇರೆ ತಾಲೂಕು ಅಷ್ಟೇ ಇಲ್ಲದೆ ಬೇರೆ ಜಿಲ್ಲೆಯವರಾಗಿರ್ಬೋದು, ಅದೇ ರೀತಿ ಹೊರ ರಾಜ್ಯದಿಂದಲೂ ಸಹಿತ ಬಂದು ಇಲ್ಲಿ ತಮಗೆ ಬಂದರು ಬೇಡ, ತಮಗೆ ವಿರೋಧವಿದೆ ಎನ್ನುವಂತ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಮಂಡಿಸಿ ಹೋಗಿದ್ದಾರೆ. ಆದ್ರೆ ಸಮಸ್ಯೆ ಆಗೋದೆಲ್ಲಿ? ಕೇಣಿಯಲ್ಲಿ. ಆದ್ರೆ ಈ ಕೇಣಿಯ ಜನರು ಮಾತ್ರ ಕೇವಲ ಚಪ್ಪಾಳೆ ತಟ್ಟಿ ಆ ಮುಖಂಡರನ್ನ ಹುರಿದುಂಬಿಸಿದ್ದಾರೆ.
ಕೇಣಿಯಿಂದ ಮಾತನಾಡಿದವರು ಕೇವಲ ಬೆರಳೆಣಿಕೆಯ ಮುಖಂಡರು ಮಾತ್ರ. ಆರಂಭದಲ್ಲಿ ಯಾರು ವಿರೋಧ ಮಾಡಲು ಹೊರಟಿದ್ರೋ ಆ ವಿರೋಧ ಮಾಡಲು ಹೊರಟಿರುವಂತ ಯಾವ ನಾಯಕನು ಆರಂಭದಲ್ಲಿ ಮುನ್ನೆಲೆಗೆ ಬಂದು ವಿರೋಧದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಮಂಡಿಸಲು ಹಿಂದೇಟು ಹಾಕಿದ್ರು. ಇದು ಒಂದು ವಿಚಾರ. ಆದ್ರೆ ಇದು ಯಾರಿಗೆ ಪ್ರತ್ಯೇಕವಾಗಿ ಸಮಸ್ಯೆ ಆಗುತ್ತೋ ಆ ಪ್ರತ್ಯೇಕವಾಗಿ ಸಮಸ್ಯೆ ಆಗುವಂತ ಯಾವೊಬ್ಬರೂ ಸಹಿತ ಮುಂದೆ ಬಂದು ತಮ್ಮ ಅಭಿಪ್ರಾಯವನ್ನ ಮಂಡಿಸಿರ್ಲಿಲ್ಲ. ಹಾಗೆ ಕೆಲವರಿಗೆ ಈ ಕೇಣಿ ವಾಣಿಜ್ಯ ಬಂದರು ಬೇಕು ಅಂತ ಆಗಿದೆ. ಸಾಕಷ್ಟು ಜನ ಕೇಣಿ ವಾಣಿಜ್ಯ ಬಂದರಿಗೆ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆಂತರಿಕ ಆಗಿರ್ಬೋದು, ಬಾಹ್ಯವಾಗಿರ್ಬೋದು, ಅಂದ್ರೆ ಪರೋಕ್ಷವಾಗಿರ್ಬೋದು, ಪ್ರತ್ಯಕ್ಷವಾಗಿರ್ಬೋದು. ಇವರು ಕೇಣಿ ಬಂದರು ಬೇಕು, ಇದರಿಂದ ಅಭಿವೃದ್ಧಿ ಆಗತ್ತೆ, ಕೇಣಿ ಬಂದರು ಬಂದ್ರೆ ಸಾಮಾನ್ಯವಾಗಿ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ಅಷ್ಟೇ ಅಲ್ಲದೆ ಕರಾವಳಿ ಯುದ್ಧಕ್ಕೂ ಅಭಿವೃದ್ಧಿ ಆಗತ್ತೆ ಎನ್ನುವಂತ ಒಂದು ಅಭಿಪ್ರಾಯದೊಂದಿಗೆ ನಿನ್ನೆ ಸಾಕಷ್ಟು ಜನರು ಇಲ್ಲಿ ಆಗಮಿಸಿದ್ರು. ಆದ್ರೆ ಕೇಣಿ ಬಂದರು ಬೇಕು ಎನ್ನುವಂತವರಿಗೆ ಮಾತನಾಡಲು ಇಲ್ಲಿ ಯಾವುದೇ ಅವಕಾಶಗಳು ಸಿಕ್ಕಿಲ್ಲ. ಇಲ್ಲಿ ನೂಕಾಟ ತಳ್ಳಾಟವೇ ಆಯ್ತು. ಅಂದ್ರೆ ಬಂದರು ನಿರ್ಮಾಣ ಬೇಕು ಅಂತ ಬಂದವರು ಹೊರಗಡೆಯಿಂದ ಬಂದವರು ಎನ್ನುವಂತ ಬಗ್ಗೆ ಆರೋಪ ಮಾಡಲಾಯ್ತು. ಹಾಗಾದ್ರೆ ವಿರೋಧ ಮಾಡಲು ಬಂದವರು ಕೂಡ ಹೊರಗಡೆಯಿಂದನೇ ಬಂದವರಾಗಿದ್ರು ಹೊರತು ಕೇಣಿ ಭಾಗದವರು ಆಗಿರ್ಲಿಲ್ಲ. ರಾಜಕೀಯ ಮುಖಂಡತ್ವವನ್ನ ಪಡೆಯಲು ರಾಜಕೀಯವಾಗಿ ತಾವು ಇಲ್ಲಿ ತಮ್ಮ ಆ ಬೇಳೆ ಬೇಯಿಸಿಕೊಳ್ಳಲು ಬಂದಂತವರೇ ಹೆಚ್ಚಾಗಿದ್ರು ವಿನಃ ಯಾರೊಬ್ಬರೂ ಕೂಡ ಕೇಣಿ ಗ್ರಾಮಸ್ಥರ ಹಿತಾಸಕ್ತಿಯನ್ನ ಮುಂದಿಟ್ಟು, ಕೇಣಿ ಗ್ರಾಮಸ್ಥರ ಜನರ ಸಮಸ್ಯೆಯನ್ನ ಮುಂದಿಟ್ಟು, ಅವರಿಗೆ ನ್ಯಾಯ ಕೊಡಿಸಲು ಮುಂದಿಟ್ಟು ಯಾವೊಬ್ಬನು ಕೂಡ ಈ ಅಹವಾಲು ಸಭೆಯಲ್ಲಿ ತಮ್ಮ ಅಭಿಪ್ರಾಯವನ್ನ ಮಂಡಿಸಿಲ್ಲ ಎನ್ನುವಂಥದ್ದು ಸಾರ್ವಜನಿಕರ ಅಂದ್ರೆ ಕೆಲವೊಂದು ಪ್ರಜ್ಞಾವಂತರ ಮಾತಾಗಿರುವಂಥದ್ದು. ಒಂದು ಸಾರ್ವಜನಿಕ ಅಹವಾಲು ಸಭೆ ಅಂದ್ರೆ ಅದಕ್ಕೆ ಪರ ಮತ್ತು ವಿರೋಧಗಳು ಇದ್ದೇ ಇರುತ್ತೆ. ಆದ್ರೆ ನಿನ್ನೆ ವಿರೋಧ ಮಾಡಲು ಬಂದಂತವರು ಬೇರೆಯವರು, ಆದ್ರೆ ಅವರಿಗೆ ಅವಕಾಶವನ್ನ ಮಾಡಿಕೊಡ್ಲಾಯ್ತು. ಹೀಗಾಗಿ ಅಂದ್ರೆ ಬಂದರಿಂದ ಏನೆಲ್ಲಾ ಯೋ ಅಭಿವೃದ್ಧಿ ಆಗತ್ತೆ, ಬಂದರಿನ ಪ್ರಾಮುಖ್ಯತೆ ಏನು, ಇಲ್ಲಿನ ಜನರಿಗೆ ಎಷ್ಟು ಅನಿವಾರ್ಯತೆ ಇದೆ, ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಗೆ ಬಂದರು ಏನು ಅನಿವಾರ್ಯತೆ, ಇದರಿಂದ ಇದರಿಂದ ಸಾಧಕ ಬಾಧಕಗಳು ಏನು ಎನ್ನುವಂತ ಬಗ್ಗೆ ಆ ಅಭಿಪ್ರಾಯವನ್ನ ಮಂಡಿಸಲು ಬಂದವರಿಗೆ ಇಲ್ಲಿಂದ ಗೇಟ್ ಪಾಸ್ ಅನ್ನ ನೀಡಲಾಗಿದೆ. ಅಂದ್ರೆ ಉದ್ದೇಶಪೂರ್ವಕವಾಗಿ ನೂಕಾಟ ಮಾಡಿ ಅವರನ್ನ ಹೊರಗಡೆ ತಳ್ಳಿ ದಬ್ಬಲಾಗಿದೆ. ಕೇವಲ ಒಬ್ಬರನ್ನ ಮಾತ್ರ ಅಲ್ಲ, ನಾವು ಒಬ್ಬರ ಬಗ್ಗೆ ಮಾತನಾಡ್ತಾ ಇಲ್ಲ. ಈ ವಿಚಾರವನ್ನ ನಾವು ಖುದ್ದಾಗಿ ನೋಡಿದಾಗ ಸಾಕಷ್ಟು ಜನರು ಬಂದ್ರು, ಅವರಿಗೆ ಒದ್ದು ಹೊರಹಾಕಲಾಗಿದೆ.
ಈ ಬಗ್ಗೆ ಪೊಲೀಸರ ವೈಫಲ್ಯ ಕೂಡ ಇದೆ. ಅದ್ರ ಜೊತೆಗೆ ಕೆಲವೊಂದು ವಿಚಾರದಲ್ಲಿ ಉತ್ತರ ಕನ್ನಡ ಜಿಲ್ಲಾಡಳಿತದ ವೈಫಲ್ಯ ಕೂಡ ಇದೆ ಎನ್ನುವಂತ ಬಗ್ಗೆ ಜನರು ಮಾತನಾಡ್ಕೊಳ್ತಾ ಇದ್ದಾರೆ. ಈಗ ಕೇಣಿ ಬಂದರು ನಿರ್ಮಾಣದ ವಿಚಾರವಾಗಿ ಸಾಕಷ್ಟು ಜನರಿಗೆ ವಿರೋಧ ಇರಬಹುದು, ಆದ್ರೆ ವಿರೋಧ ಇದ್ದವರು ಮಾತನಾಡಿದ್ದಾರೆ, ಅಭಿಪ್ರಾಯವನ್ನ ಮಂಡಿಸಿದ್ದಾರೆ. ಆದ್ರೆ ಕೇಣಿ ವಾಣಿಜ್ಯ ಬಂದರು ನಿರ್ಮಾಣದ ಬಗ್ಗೆ ಬೇಕು ಎನ್ನುವಂತವರಿಗೆ ಇಲ್ಲಿ ಯಾವುದೇ ರೀತಿಯಾದಂತಹ ಅಭಿಪ್ರಾಯವನ್ನ ಮಂಡಿಸಲು ಅವಕಾಶವನ್ನ ಮಾಡಿಕೊಟ್ಟಿರಲಿಲ್ಲ ಎನ್ನುವಂಥದ್ದು ಸಹಿತ ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಾ ಇರುವಂತದ್ದು. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ ವೀಕ್ಷಕರೇ, ಕೇಣಿ ವಾಣಿಜ್ಯ ಬಂದರು ನಿರ್ಮಾಣಕ್ಕೆ ಜನವರಿಯಿಂದಲೇ ವಿರೋಧ ಆರಂಭವಾಗಿತ್ತು. ಈ ಜನವರಿ ಸಂದರ್ಭದಲ್ಲಿ ಕೇಣಿ ಗ್ರಾಮದ ಮೀನುಗಾರರ ಮುಖಂಡರಾಗಿರ್ಬೋದು ಕೆಲವರು, ಅದೇ ರೀತಿ ಕೆಲವೊಂದು ಬೇರೆ ಬೇರೆ ಸಮುದಾಯದ ಮುಖಂಡರಾಗಿರ್ಬೋದು, ಬೇರೆ ಬೇರೆ ಕಡೆ ಸಭೆ ಮಾಡಿ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಬೇಕು ಎನ್ನುವಂತಹ ಒಂದು ನಿಟ್ಟಿನಲ್ಲಿ ವಿರೋಧವನ್ನ ಮಾಡಿದ್ರು. ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರು, ತಾಲೂಕು ಆಡಳಿತಕ್ಕೆ ಮನವಿಯನ್ನ ಸಲ್ಲಿಸಿದ್ರು ಈ ವಿರೋಧ ಮಾಡಿ. ಆದ್ರೆ ಈ ಎಲ್ಲಾ ನಾಯಕರು ಸಾರ್ವಜನಿಕ ಅಹವಾಲು ಸಭೆಯಲ್ಲಿ ತಮ್ಮ ಅಭಿಪ್ರಾಯವನ್ನ ಮಂಡಿಸದೆ ಬೇರೆಯವರಿಗೆ ಅವಕಾಶ ಮಾಡಿಕೊಟ್ಟಿರೋದು ಸಾಕಷ್ಟು ಜನರಿಗ ಆಕ್ರೋಶಕ್ಕೆ ಕಾರಣವಾಗಿರುವಂತದ್ದು. ಅದ್ರ ಜೊತೆಗೆ ಸಾಕಷ್ಟು ಸಂಶಯವನ್ನ ಇಲ್ಲಿ ಮೂಡ್ತಾ ಇದೆ. ಯಾಕಂದ್ರೆ ಆರಂಭದಲ್ಲಿ ವಿರೋಧ ಮಾಡಿದವರು ಈಗ ಸಾರ್ವಜನಿಕ ಅಹವಾಲು ಸಭೆಯಲ್ಲಿ ಮುಕ್ತ ಅವಕಾಶ ಕೊಟ್ಟಾಗ ಯಾಕೆ ಅಭಿಪ್ರಾಯವನ್ನ ಮಂಡಿಸಲು ಹೋಗ್ಲಿಲ್ಲ? ಮುಕ್ತವಾದಂತ ಅವಕಾಶ ಇದ್ದಾಗ ಇವರು ಅಭಿಪ್ರಾಯವನ್ನ ಮಂಡಿಸಬಹುದಾಗಿತ್ತು. ಆದ್ರೆ ಬೇರೆಯಿಂದ ಎಲ್ಲೋ ಇಂದ ಬಂದವರಿಗೆ, ಬೇರೆ ರಾಜ್ಯದಿಂದ ಎಲ್ಲೋ ಇಂದ ಬಂದವರಿಗೆ ತಮ್ಮ ಅಭಿಪ್ರಾಯವನ್ನ ಮಂಡಿಸಲು ಅವಕಾಶ ಮಾಡಿಕೊಟ್ರು. ಹಾಗೆ ವಾಕ್ ಸ್ವಾತಂತ್ರ್ಯ ಎಲ್ರಿಗೂ ಇದೆ, ತಮ್ಮ ಅಭಿಪ್ರಾಯವನ್ನ ಮಂಡಿಸಲು ಎಲ್ರಿಗೂ ಅವಕಾಶವಿದೆ. ಹಾಗಾದ್ರೆ ಬಂದರು ಬೇಕು, ಬಂದರಿನ ಆ ಅಭಿವೃದ್ಧಿ ಏನು, ಬಂದರಿ ಬಂದ್ರೆ ಏನೆಲ್ಲ ಇಲ್ಲಿ ಅಭಿವೃದ್ಧಿ ಆಗತ್ತೆ, ಇದರಿಂದ ಏನೆಲ್ಲ ಮುಂದೆ ಅವಕಾಶಗಳಿದೆ, ಯಾವ ರೀತಿಯಲ್ಲಿ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಇಲ್ಲಿ ಉದ್ಯೋಗ ಸಿಗ್ಬೋದು ಎನ್ನುವಂತ ಬಗ್ಗೆ ಮಾತನಾಡಲು ಬಂದಂತ ಅದೆಷ್ಟೋ ಮುಖಂಡರಿಗೆ ಕೆಲವರು ಇಲ್ಲಿಂದ ಹೊರದಬ್ಬಿದ್ದಾರೆ. ಇವರು ನಮಗೆ ಸಂಬಂಧಿಸಿದವರಲ್ಲ, ಇವರು ನಮ್ಮ ತಾಲೂಕಿಗೆ ಸಂಬಂಧಿಸಿದವರಲ್ಲ, ಇವರು ಕೇಣಿ ಗ್ರಾಮಕ್ಕೆ ಸಂಬಂಧಿಸಿದವರಲ್ಲ ಎನ್ನುವಂತ ಬಗ್ಗೆ ಅವರನ್ನ ಹೊರದಬ್ಬಿದ್ದಾರೆ. ಹಾಗಾದ್ರೆ ಇಲ್ಲಿ ಬಂದು ಮಾತನಾಡಿದವರು ಇವರು ಕೇಣಿ ಗ್ರಾಮದವರ? ಹಾಗಾದ್ರೆ ಇಲ್ಲಿ ಬಂದು ತಮ್ಮ ಅಭಿಪ್ರಾಯವನ್ನ ಮಂಡಿಸಿದವರು ಇವರು ಕೇಣಿ ಗ್ರಾಮದವರ? ಬಹುತೇಕ ಶೇಕಡ ಎಂಬತ್ತರಷ್ಟು ಜನ ಅಭಿಪ್ರಾಯ ಮಂಡಿಸಿದವರು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದ ಆಸುಪಾಸಿನವರು, ಕಾರವಾರ ಭಾಗದವರು, ಹೊನ್ನಾವರ ಭಾಗದವರು, ಬೇರೆ ಭಾಗದವರು, ಅದೇ ರೀತಿ ಹೊರ ರಾಜ್ಯದವರು, ಹೊರ ಜಿಲ್ಲೆಯವರು. ಶೇಕಡ ಇಪ್ಪತ್ತರಷ್ಟು ಜನ ಮಾತ್ರ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಕೇಣಿ ಗ್ರಾಮದವರಾಗಿದ್ದಾರೆ. ಸೊ ಇದಿಷ್ಟಾಗಿತ್ತು ವೀಕ್ಷಕರೇ ಕೇಣಿ ವಾಣಿಜ್ಯ ಬಂದರು ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಏನೆಲ್ಲ ಹೈಡ್ರಾಮಾಗಳಾಯ್ತು, ಅದೇ ರೀತಿ ಹೊರಗಡೆ ಏನೆಲ್ಲ ನಡೀತು, ಮುಂದೆ ವಾಣಿಜ್ಯ ಬಂದರು ನಿರ್ಮಾಣಕ್ಕೆ ಇಲ್ಲಿನ ಜನರು ಯಾವ ರೀತಿ ವಿರೋಧ ಮಾಡಿದ್ರು, ಅದೇ ರೀತಿ ಯಾವ ರೀತಿ ಬೆಂಬಲವನ್ನ ವ್ಯಕ್ತಪಡಿಸಲು ಬಂದವರಿಗೆ ಏನೆಲ್ಲ ಆಯ್ತು ಎನ್ನುವಂತ ತಿಳಿಸುವಂತ ಒಂದು ಪ್ರಯತ್ನ.
ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ನಾವು ನಿಮ್ಗೆ ಸಿಗ್ತಾ ಇರ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ ನ್ಯೂಸ್ ಏಟೀನ್. ಅದ್ರ ಜೊತೆಗೆ ಇದೇ ಮೊದಲ ಬಾರಿಗೆ ನೀವು ನ್ಯೂಸ್ ಏಟೀನ್ ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಅನ್ನ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಈ ಸುದ್ದಿಯನ್ನ ಶೇರ್ ಮಾಡಿ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.